ಕಸೋಡಿ ಆತ ಯಾಕ?
ಹ್ಮ್ ಹ್ಮ್ ನೀ ಎಲ್ಲಿ ಹೊಂಟಿಲ್ಲ ಹಿಂಗ ರೆಡಿ ಹಾಕ್ಯಾರ, ತಲೆ ಹಾಕೊಂಡು ಹೊಸಾದಂಗಿ ಈಗ ಯಾಕೆ ಹಾಕೊಂಡಿಗತನ?
ಹಂಗ ಹಾಕೊಂಡನೆ.
ಈಗ ಹಬ್ಬ ಯಾವ್ದಿಲ್ಲ ಸಣ್ಣ, ಇದನ್ನ ಯಾಕೆ ಹಾಕೊಂಡಿಲ್ಲ ಅಂಗಿ?
ಹಂಗ ಹಾಕೊಂಡ ಹೇಳಕ. ಏ ಮಾಮ, ಏ ಮಾಮ, ಏ ಕೆಲಸ ಆತೇನು ಕಿವಿ.
ಎದಕ್ಕ ಅವ ಎದಕ್ಕ
ಅವ ರೆಡಿ ಅಂದಿದ್ದ ಅದಕ್ಕೆ.
ರೆಡಿ ಆಗನದು?
ಹಾಂ,
ಎಲ್ಲಿ ಹೊಂಟಿರಿ ಇಬ್ರು ಸೇರ್ಕ್ಯಾರ?
ಎಲ್ಲಿ ಇಲ್ಲಿ ಸುಮ್ ಕುಂದ್ರಾಗ ನೀ. ಏ ಮಾಮ, ಏ ನೀ ಏನ?
ಅಲ್ಲ ಪ್ಯಾಂಟ್ ಹಾಕೊಳ್ಳ ಬೇಡ, ಹಾಗೆ ಬರಲಿ.
ಅಲ್ಲಲ್ಲ ಭಾರಿ ಇದಪ್ಪ.
ಚಲೋ ಟ್ರಂಕ್ನಾಗ ಇತ್ತದ ಅಲ್ಲೊಳ ಮ್ಯಾಲೆ ಇಟ್ಟಿದ್ದಲ್ಲ ಹೊಲ ಮೇಲೆ.
ಹಾ ಮಸ್ತ್ ಕಟ್ಟಿಟ್ಟಕ್ ನಾನು ಅದೀನಿ.
ಹ್ಞೂ
ಈಗೇನು ಹೊಸ ವಿಶೇಷ ಹಬ್ಬ ಹರಿ?
ಹೋಗು ಮರೆ, ಒಳಗೆ ಹೋಗಿ. ನೀ ಏನು ಕಿರಿಕಿರಿ ಅಂತ ಬರೀ ಎಲ್ಲಿ ಹೊಂಟಿ ಏನು ಹೊಂಟಿದೆ ಏನು
ಎದಕ್ಕೆ ಟಿಪ್ ಟಾಪ್ ಆಗಿ ರೆಡಿ ಆಗಿ ಹೇಳ್ಬೇಕು ಮತ್ತ.
ಅದೆಲ್ಲ ಹೇಳ್ಬೇಕೇನಾ? ಹಾಂ, ನೀನು ನೋಡಕ್ಕೆ ಬಂದಲ್ಲ ಅವಾಗ ಹೇಳಿದ್ ನಾನು ನಿನಗೆ ನೋಡಕ್ಕೆ ಬರತ್ತೆ ಅಂತ ಹೇಳಿದ್ವಿ.
ಅದು ಆಗಿನ್ ಬಿಡ್ರಿ, ಇದನ್ನ ಕಟ್ಕೊಂಕರ ನಿಮ್ಮ ಮನೆಗೆ ಬಂದಿನಲ್ಲ ಎಲ್ಲ ಕೆಲಸ ಬಕ್ಷಿ ಮಾಡಾಕ, ಈಗ ನನಗೆಲ್ಲ ಹೇಳ್ಬೇಕು ನೀವು.
ಹ್ಞೂ ಅಲ್ಲಿ ಸಕ್ಕರೆ ಡಬ್ಬೆ ಇಪ್ಪತ್ತು ರೂಪಾಯಿ ಅಂತ ತೊಂದ ಹೋಗಿ
ನೂರು ರೂಪಾಯಿ ಇಟ್ಟಿದ್ನಲ್ಲ ಚಾಪುಡಿ ಡಬ್ಬ್ಯಾಗ, ಚಾಪುಡಿ ಡಬ್ಬ್ಯಾಗ ನೂರು ರೂಪಾಯಿ ಇಟ್ಟಿನಿ, ಅದನ್ನ ಯಾರು ತಗೊಂಡ್ರು?
ಅದ ಆಯ್ತು ಆಯ್ತು, ಹೋಗಿ ಮನೆಗೆ ಹೋಗಿ, ಬರೀ ಒದಾಡ್ದೆ ಮಾಡ್ತಲ್ಲ.
ನಿಂದ್ರಿ, ಎಲ್ಲಿ ಹೊಂಟಿರಿ ನೀವ?
ನೀವು ಹೋಗು ಹೋಪ, ಒಳಗೆ ಹೋಗು, ಬಂದ್ಬಿಡ್ತಾರೆ ಹಂಗದಾಗ.
ಅಯ್ಯ ರೀ, ಅಯ್ಯಯ್ಯ ಏನಾರ ಹೋಗ್ರಿ, ಎಲ್ಲಿ ಹೊಂಟಿರಂತ?
ಏ ಹೋಗು ಹೋಗಿ ಕಡೆ ಒಳಗೆ ಹೋಗು.
ಹಾ ಒಳಗೆ ಯಾಕೆ ಹೋಗಂದಿ? ಇಲ್ಲೇ ಮನೆ ಮುಂದಿನ ಕಸ ಹೊಡ್ಯಾಕತ್ತ ನಾನು ಕಣ್ಣಿ ಕಾಣ್ಸಲ್ಲ. ಲಘು ಬರ್ ಮನಿಗೆ, ಇಲ್ಲ ಅಂದ್ರೆ ಎಲ್ಲಿ ಇರ್ತೀರ ಅಲ್ಲಿ ಹುಡ್ಕೊಂಡ್ ಬರ್ತಾನ ಮತ್ತೆ.
ಏ ಮಾಮ, ಅವ್ರ ಮನೆ ತೋರ್ಸ, ಇವ ಸಂಜೆ ಕಣ್ಕೊಡ್ದು ಪ್ರಪೋಸ್ ಮಾಡಿಬಿಡ್ತಾನೆ.
ಹಾಂ ತಡ್ಕೋರ್ಲೆ ಸ್ವಲ್ಪ ತಡ್ಕೋ.
ತಡ್ಕೊಳ್ಳೋ ಶಕ್ತಿ ಇಲ್ಲ ಮಾಮ.
ಅಟ್ಯಾಕ ನಾಯಿಗತ್ತನ ಜೋಲ್ ಸುರ್ಸಾಕತಿ.
ತಿಂಡಿ ಪಿಗಾರ್ದಾಳ ಮಾಮ.
ಹಾಂ ತಿಂಡಿಗೆ ಎಲ್ಲ ಹುಡುಗರು ಚಂದ ಇರ್ತಾರೆ,
ಬ್ಯಾರೆದ ಯಾವ ಬುಟ್ಟಿಗೆ ಹೋಗ್ಕೊಂಡಂದ್ರ ನಾ ಹೋಗ್ಕೊಂಡು ಕುಂದ್ರಲ್ಲ, ನಾಲ್ಕು ಎಕರೆ ಬರ್ದು ಕೊಡ್ತಾನ ಮಾಮ.
ಹೋಗೋದು ಕೂರತ್ತೆ ಆಮೇಲೆ ಬರ್ಕೊಡ್ತಿಲ್ಲ ಮತ್ತೆ ನಿಮ್ಮ ಊರನೇ ಮಾಡು.
ಹಾಂ, ಮತ್ತೆ ನಮ್ಮ ವಾರ ನೀವು ನಾಲ್ಕು ಎಕರೆ ಬರ್ದು ಕೊಡ್ತಾನ.
ಬರ್ದು ಕೊಡ್ಲಿಕ್ಕಂದ್ರೆ ನಿಮ್ಮ ಅಕ್ಕನ ಮನೆ ಹೊರಗೆ ಆಗ್ಬಿಡ್ತೀನಿ ಮನೆ.
ಇಲ್ಲ ತಗೋ ಮಾಮ, ಕೊಡ್ತೇನೆ.
ಹಾಂ
ಇವತ್ತು ಮತ್ತೆ ಮಾತಾಡ್ಬೇಕಲ್ಲಿ ಮನೆಗೆ, ಅವ್ರ ಮನ್ಯಾಗ
ಮೊದಲಾಕಿ ನೋಡು, ಅಕ್ಕಿ ನೋಡು ನೋಡು ಮೊದಲ ಅವ್ರ ಮನೆ ನೋಡು, ಮೊದಲು ಅಕ್ಕಿ ನೋಡು.
ನೋಡೋದೇನಿಲ್ಲ, ಇಲ್ಲ ಇಲ್ಲ.
ಹಾಂ ಒಮ್ಮಲ್ಲಿ ಹೋಗೇ ಬಿಡ್ತಾನೆ, ಒಳಗೆ ಕರ್ಕೊಂಡ್ಬಿಡ್ತೀನ.
ಹಾಂ,
ಗುದ್ದ ನನ್ನ ಗುಮ್ಮ ಮಾಡಿ ಹಡಿಸಿ ಮಗನೇ.
ಮತ್ತೆ ಮಾತಾಡ್ತೆ ಅಂತ ಕರ್ಕೊಂಬಂದಲ್ಲ.
ನಡಿ ನಡಿ ಹೇಳಿ ಕೂತಿ ನಡಿ ಪಟಾಡ ಬಾ, ಸೌಕಾಸ್ ದಾ ಬಾಯ್ ಗಡಿ.
ಹ್ಞೂ.
ಏ ಅಯ್ಯ, ಏ ಅಯ್ಯ, ಇವತ್ತು ಜಂಗ್ಲಿ ಹಣ್ಣು ರಿಲೀಸ್ ಆಗ್ಯಾವ ನೋಡ್ರಿ, ಪೇಪರ್ನಾಗ ಎಲ್ಲ ಬಿಟ್ರು ನೋಡ್ರಿ. ಏ ಅಯ್ಯ, ಏ ಮುತ್ಯ, ಏ ಮುತ್ಯ, ಇವತ್ತು ಪೇಪರ್ನಾಗ ಜಂಗ್ಲಿ ಹಣ್ಣು ರಿಲೀಸ್ ಆಗ್ಯಾವ ಇವತ್ತು ಬಿಟ್ಟಾರ ನೋಡ್ ನೋಡ್ರಿ. ಈಗ ಅವನ ಹಡಿಸಿ ಮಕ್ಕಳು ಯಾರು ಇಲ್ಲ ಮರೆ. ಹ್ಞೂ, ಯಾರು ಹೇಳ್ಬೇಕಾದ್ರೆ.
ಇಟ್ಟೆಲ್ಲ ಕಡ್ಲೆ ಹಾಕಿದ್ದೀನ?
ಹಾಂ, ಐದು ಚೀಲ ಆಗಿತ್ತಪ್ಪ.
ಐದೇ ಚೀಲ?
ಹಾಂ, ಉಳ್ಳಾಗಡ್ಡಿ ಒಂದು ಹತ್ತು ಚೀಲ ಆಗಿತ್ತು.
ಮತ್ತು ಉಳ್ಳಾಗಡ್ಡಿ? ಸೂರ್ಯಪಾನ ಈ ವರ್ಷ ಹಾಕಿಲ್ಲ ಮಿಷನ್ಕ?
ಏ ಹಾಕಿಲ್ಲಪ್ಪ, ಹಾಕಿಲ್ಲ, ಇನ್ನೂ ಹಾಕಿಲ್ಲ.
ನಮ್ಮದು ಹಾಕಿಸ್ಬೇಕು, ಮಿಷನ್ದವ್ರು ಇದ್ರೆ ಕರ್ಸು.
ಹಾಂ ಹೌದು, ಅಲ್ಲಿ ಫೋನ್ ಮಾಡ್ಬೇಕು ತಡಿಪ್ಪ, ಅವ ಬೇರೆ ಕಡೆ ಹೋಗ್ಯಾನ ಅವ.
ಎಲ್ಲಿದಾನ ಅವ್ನ ನಂಬರ್ದು ಇಲ್ಲ.
ಹಾಂ, ನಂಬರ್ ಇಲ್ಲಪ್ಪ ಅವಂದು.
ಮಳೆ ಒಂದು ಊರಾಡತ್ತತು.
ಹೌದು, ಭಾಳ ಹಾಕದೈತಿ.
ಹ್ಞೂ ಹ್ಞೂ ಅದಕ್ಕೆ ಕರ್ಸ, ನಮ್ದು ಹಾಕ್ಸೋಣ.
ಹಾಂ ಹಾಂ
ನಮ್ಮದು ಒಂದು ಇಪ್ಪತ್ತು ಚೀಲದ ಐತಿ ಉಳ್ಳಾಗಡ್ಡಿ ಇದು, ಅದೊಂದು ಹೊಳ್ಳಿ ಸೂರ್ಯಪಾನ ಒಂದು ಹಾಕ್ಬೇಕು.
ಹಾಂ ಹಾಂ ಹಾಂ, ಅದ ಅದಪ್ಪ.
ಹ್ಞೂ.
ಏ ಅಣ್ಣ, ಇವತ್ತು ಜಂಗ್ಲಿ ಹಣ್ಣು ರಿಲೀಸ್ ಆಗ್ಯಾನ ಅಣ್ಣ, ಪೇಪರ್ನ್ಯಾಗ ಎಲ್ಲ ಬಿಟ್ರು ಅಣ್ಣ.
ಎಲ್ಲ
ಅಣ್ಣ ಅಣ್ಣ ನೀರು ಜಗೇನ ತೋಮರ ಯಪ್ಪ, ಓನ್ಯಾಗಲ್ಲ ಏನ್ ರಕ್ತ ಯಪ್ಪ, ನಮ್ಮ ಮನೆಯಲ್ಲ ತುಡುಗನ.
ಅಯ್ಯೋ, ಎಲ್ಲ ಮನಿಯೆಲ್ಲ ತುಳಕವಿನ್ನ.
ಹಾ ಯಪ್ಪ, ಏನ್ರ ಏನ್ರ ಪ್ಲಾನ್
ಅಯ್ಯೋ, ಹೆಂಗ್ ಮಾಡುದ್ರಿ ಇನ್ನ?
ಏನು
ಹಾ, ಪ್ಲಾನ್ ಮಾಡುದಲ್ರಿ.
ಮಾಡ್ಬೇಕು ಅಣ್ಣ. ಹಾ,
ಎಲ್ಲ ಯಾವ ಮನಿಗೆ ತುಡುಗ್ ಮಾಡ್ತಾನೆ ಯಾರಿಗ್ ಗೊತ್ತವ.
ಇನ್ನು ಓನ್ಯಾಗೆಲ್ಲ ಜಗಳ ಏನ ಏನ ಅಣ್ಣ ಬಾ ಏನ
ಅಯ್ಯೋ ಅಯ್ಯೋ, ಕತಿನ ಮುಗೀತು.
ಬರ್ರಿ ಹೋಗುಣ ಬರ್ರಿಪ್ಪ ಅತ್ತ.
ಹೋಗುನೇನ.
ಹೋಗುನೆ ಹೋಗುನೆ ನಡಿ, ಬೇಡ ಬೇಡ ನಡಿ.
ಒಂದು ಬೀಡಿ ಕೊಡಪ್ಪ.
ಇಲ್ಲ ಮರ ಆಗೈತೆ, ಸೇದಿನ ಒಂದಿತ್ತು ಆತು.
ಒಂದರ ದಿನ ಕೊಡಪ್ಪ ಬೀಡಿ ನೀ.
ಇದ್ರೆ ಕೊಡ್ತೀನಿ, ಆಗ್ಯಾವು.
ಒಂದರ ದಿನ ಇಟ್ಕೋಬೇಕು ಕೊಡ್ತಗೊಳ ಬೀಡಿ.
ಇಲ್ಲೋ ಮರ ಆಗೈತೆ.
ಅಲ್ಲ, ಮಣಿ ಶಿವ ಸತ್ ನೋಡಿದ್ರೆ ನನ್ನ ದೋಸ್ತ ನಾವು ಬರೀ ಸಿಗರೇಟ್ ಸೇತಿ ಸತ್ತ.
ಸತ್ ಸರಿ ಕುಡ್ದು ಉಳಿತಿದ್ದವ.
ಆ ಥರ ಕೊಡ್ರಂಗೆ ಬರುತ್ತಾರಪ್ಪ.
ಸಾಲಿಗೆ ಹೋಗು, ಕನ್ಯೆ ಕೊಡ್ತಾರೆ, ಸಾಲಿಗೆ ಕಲಿ.
ಥೂ, ನಮ್ಮ ಅಪ್ಪಂದು ನಮ್ಮ ತಮ್ಮಂದು ಇದ ಆತ್ ನೋಡಿ ದಿನ ಹಣಗ್ಲ ಕುಂದ್ರದ, ಅವ ಬೀಡಿ ಕೇಳೋದು, ಇವ ಕೊಡ್ಲಂದಿರೋದು.
ಯವ್ವ, ನಾವು ಪೇಟೆಗೆ ಬರ್ತೇವೆ, ಸಂತೆ ಮಾಡ್ಕೊಂಡು ಮನ್ಯಾಗ. ಹಾಂ.
ಹ್ಞೂಪ್ಪ, ಹೋಗಿ ಬನ್ನಿ. ನಮ್ಮ ಅಪ್ಪಗೆ ತೊಂಬತ್ತು ವಯಸ್ಸದು, ಯಾವಾಗ ನೆಗದ್ ಬಿದ್ದು ಸಾಯ್ತಾನ ನೀವ. ಸಾಕಾಗ್ಬಿಟ್ಟೈತಿ ಒಂದು ಸಂಬಂಧ ಕಿಟಿ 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 ಮನ್ಯಾಗಿಲ್ಲಿ.
ಜಲ್ದಿ ಜಲ್ದಿ ಹೊಡಿಲಿ, ಓಣ್ಯಾಗ ಹೆಣ್ಮಕ್ಳ ಹುಡುಗರು ನೋಡಿದ್ರೆ ಎದರ್ತಾರ. ಮತ್ತು ನಮ್ಮ ಮನೆಗೆ ಹೋಗಿ ನಮ್ಮ ತಂಗಿಗೆ ಭೇಟಾಗಿ ಇನ್ನೊಂದು ಡೀಲ್ ಐತೆ, ಅದನ್ನೊಂದು ಮಾಡಿ ಬರೋನ್. ಪಟ ಪಟ ಹೊಡಿ.
ಆಯ್ತು ಆಯ್ತಲೇ ಹೋಗೋಣ. ಮಕ್ಕಳು ಕಾರ ತರಲಿಲ್ಲ ನೋಡ್ಲೆ ನಾವು.
ಇಲ್ಲೇ ತರಬ್ಲೆ ಗಾಡಿ. ಹೋಗಿ ನಮ್ಮ ತಂಗಿನ ಮಾತಾಡ್ಸ್ಕೊಂಡ ಹೋಗ್ಬಿಡೋಣ ನಮ್ಮ ಪಟ್ನ.
ಆಯ್ತು ನಾ ಆಯ್ತು ನಳ್ಳೆ ನಳ್ಳೆ.
ಬಾ. ಯಾರು ಇಲ್ಲ, ಬಾಲೆ ಬಾಲೆ. ನಮ್ಮ ತಂಗಿನ ಮಾತಾಡ್ಸ್ಕೊಂಡ ಮತ್ತು ಹೋಗ್ಬಿಡೋಣ, ಯಾಕಂದ್ರೆ ಬಾ ದಿವಸ ಆತ್ ಬಂದಿಲ್ಲ, ಜೈಲಿಂದ ಹೋದವ ವಾಪಸ್ ಮನೆಗೆ ಹೋಗಿಲ್ಲ.
ಹ್ಞೂ ಹ್ಞೂ ಆಯ್ತು ಆಯ್ತು ನಡಿ, ಆಯ್ತು ನಡಿ ಹೋಗೋಣ.
ಬಾ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಬಾ.
ಯಾಕ್ಲೇ ಅಳತ್ತಲ್ಲ? ಇಲ್ಲಿ ಮಟ್ಟ ಬನ್ನಿ ಅಂತ ಮಾತಾಡ್ಸ್ಕೊಂಡಂತ ಬಾ ನಿಮ್ಮ ತಂಗಿನ. ಬಾ ಬಾ ಹುಂಬಾ, ಜಲ್ದಿ ಜಲ್ದಿ ಹೋಗೋಣ.
ತಂಗ್ಯವಾ, ತಂಗಿ ಬಾರ್ಬೆ ಹೊರಗೆ ಎಲ್ಲದಿ?
ತಂಗಿ ಒಳಗೆ ಅದಾಳಲ್ಲ ನೋಡ್ಲಿ.
ಅದಾಳ್ ತಡ್ಲಿ, ಬರ್ತಾಳೆ. ಏನ್ರ ಕೆಲಸ ಮಾಡತ್ತಿರ್ಬೇಕ. ತಂಗಿ ಬಾರ್ಬೆ.
ಯಾರು
ನಾನು ನಿಮ್ಮ ಅಣ್ಣ.
ಅಣ್ಣ? ನೀ ಬಂದಿಯಾ? ನಮ್ಮ ಮನೆಗೆ ಯಾಕೆ ಬಂದೆ ಅಣ್ಣ?
ಯಾಕೆ ಬಂದ್ಯಾ? ನಿನ್
ಅಲ್ಲ, ನೀ ಮೊದ್ಲ ಜೈಲ್ನಾಗಿರವ, ಅಲ್ಲೇ ಇರ್ಬೇಕಾಗಿತ್ತು. ಒಂದು ತಂಗಿ ಅನ್ನೋದು ಕಬರಿಲ್ಲ, ತಾಯಿ ತಂದೆ ಅನ್ನೋದು ಕಬರಿಲ್ಲ ನಿನಗೆ. ಹೊಡಿತಿ, ಜೈಲಿಗೆ ಹೋಕ್ಕಿ, ಸಾಯಿಸ್ತಿ, ಯಾವುದು ಕಬರಿಲ್ಲ. ಯಾಕೆ ಬಂದೀನಿ ಈಗ ಮನೆಗೆ?
ಏನು ಮಾಡ್ಬೇಕು ಬಾ, ನೋಡ್ಬೇಕನ್ನಿಸ್ತ ತಂಗಿಗೆ ಮನೆಗೆ ನೀನು ನೋಡ್ಬೇಕನ್ನಿಸ್ತ, ಅದಕ್ಕೆ ಬಂದೆ. ಏ ಕೊಡ್ಲೆ
ಏನದು?
ತೊಲಿ ರೊಕ್ಕ ಕೊಡ್ಲಿ.
ರೊಕ್ಕ ತಗೋವಾ
ಬೇಡಪ್ಪ ಅಣ್ಣ, ನನಗೆ ರೊಕ್ಕ ಬೇಡ. ನನಗೆ ಅವ್ರು ಇವ್ರನ್ನ ಹೊಡೆದು ಕೊಲೆ ಮಾಡಿ ತಂದು ಕೊಡೋ ರೊಕ್ಕ ಬೇಡ.
ತಗೋವಾ,
ಚಂದಾಗಿ ದುಡ್ಕೊಂಬಂದು ಕೊಡೋದಾದ್ರೆ ನಾ ಇಸ್ಕೊಂತೀನಿ. ನನಗೆ ಆ ರೊಕ್ಕ ಒಲ್ಲಿಪ್ಪನ ಬೇಡ ಅಣ್ಣ, ನನಗೆ ರೊಕ್ಕ ಬೇಡ.
ಈಗ ತಗೋವಾ, ಇರಲಿ.
ತಗೋರ್ವಾ ತಂಗ್ಯವ, ನಾವು ಅರ್ಜೆಂಟ್ ಐತೆ ಹೋಗೋದಟ.
ತಡ್ಲೆ, ಯಾಕೆ ಅರ್ಜೆಂಟ್ ಮಾಡ್ತೀಯ? ಇವತ್ತರ ಬಂದೇವು ಮನೆಗೆ.
ಏ ಮೊದ್ಲ ರೋಡಿಲಿ ಯಾವಾರ ನೋಡ್ಗಿಡಿದ್ರೆ.
ತಡಿ ಹೋಗೋಣ ತಡಿ. ತಗೋರವ ಅದ ಅಪ್ಪಾಗ ತಮ್ಮಾಗ ಎಲ್ಲ ಚಲೋ ನೋಡ್ಕೊ, ನಾ ಹೋಗಿ ಬರ್ತೀನಿ. ಹಾಂ ಹೋಗ್ಬರ್ಲಿ ಅವ? ಹಾಂ.
ಎಲ್ಲರಿಗೂ ಅಣ್ಣಗಳದಾರ, ನನಗೂ ಒಂದು ಅಣ್ಣ ಐತಿ. ನನಗರ ಎಲ್ಲ ಫ್ರೆಂಡ್ಸು ಅಸಹ್ಯ ಮಾಡ್ತಾರೆ, ಗುಂಡನ್ ತಂಗಿ ಗುಂಡನ್ ತಂಗಿ ಅಂತೇಳಿ. ಎಂಥ ಅಣ್ಣನ ಪಡೆದ್ ನೀವು ನಾನು.
ಇನ್ನ ಎರಡು ದೂರ ಅಮ್ಮಮ್ಮ ಅವ್ರ ಮನೆ
ಸುಮ್ಮರ ಬಾರೋ, ನೀ ಏನು ತಲೆ ತಿಂತೀನ ಅಂದು ಸುಮ್ ಬಾ.
ನೋಡಿ. ಹ್ಞೂ
ಏನು ಗುದ್ಲೆ ನಂದು ಗುಮ್ಮಗೆ ಮೇಡಮ್.
ಏನಾತು? ಯಾಕೇನಾತು ಮಾಮ?
ಏನಾಯ್ತಂದ ಅದೇ ಮನೆ ಇದು, ಅವ್ರದೇ ಇದು.
ಇದ ಅಮ್ಮಮ್ಮ ಒಳಗೆ ಹೋಗು ಬಾ.
ಹ್ಞೂ ಹೋಗ್ಬಿಡು ಹೋಗ್ಬಿಡು, ಒಳಗೆ ಹೋಗ್ಬಿಡು.
ನೀ ಬಾ ಮಮ್ಮ.
ನಿಂದ್ರಲೇ ನಿಂತಾರಂದ್ರ
ಮಾಮ ಏನ್ ಮಾಡತ್ತಿ?
ನಿಮ್ಮ ಹುಡುಗಲೇ
ಒಳಗದಾಣ,
ನೋಡಾತಿಂದ್ರ ಮಗ
ಒಳಗೆ ಹೋಗುಂ ಬಾ.
ಒಳಗೆ ಹೋಗಿ ಮಾಡ ನಿಂದ್ರು ಹೋಗಿ ಮಾರ್ರೆ, ನನ್ನ ಜೊತೆ ಬಾ ಸುಮ್ಮನೆ ಬಾ.
ಅಲ್ಲಿ ನೋಡಮ್ಮ,
ಕುಂದ್ರಲೇ ಇಲ್ಲಿ ಒಳಗೆ ಹೋಗೋಣ ಅವ್ರ ಮನೆಗೆ.
ಹಾಂ,
ಒಳಗೆ ಹೋಗ್ಬಿಡು ಬಾರ ಮಮ್ಮ.
ಚಪ್ಪಲ್ ಹೊಡಿತಾರ ಅವ್ರು. ಯವಿ ಯವಿ
ಯವ್ವ, ನೀವು ಯಾಕೆ ಬಂದಿರಿಲ್ಲ ಮನೆಗೆ?
ಏ ಬಣ್ಣ ಹಚ್ಚಾಕ ಬಂದಿರ ಇಲ್ಲಿ ಕುಂದ್ರ ಬಾಯ್. ಅತ್ತ ಸರಿ ಹೋ ಮಾರ್ರೆ ಸರಿ.
ನಮ್ಮ ತಮ್ಮಿಲ್ಲ, ನಮ್ಮ ತಮ್ಮ ಬಣ್ಣ ಹಚ್ಚಕ್ ಬರಕ್ ಹೋಗ್ಬಿಡ್ರಿ ನೀವು, ಹೋಗ್ಬಿಡ್ರಿ.
ಏ ತಮ್ಮ ಬಣ್ಣ ಹಚ್ಚಾಕ ಇಲ್ಲಿ ಕುಂದ್ರ ಬಾಯ್, ಇಲ್ಲಿ ಬಾ ಕುಂದ್ರ ಬಾಯ್.
ನಮ್ಮ ಮನೆ ನೀವ್ ಯಾಕೆ ಬಂದಿರಿ ನಮ್ಮ ಮನೆ ಅಂತಿಲ್ಲ?
ನಿನ್ನ ಜೊತೆ ಒಂದು ಕೆಲಸ ಇತ್ತವಿ ಮಾತಾಡ್ದ.
ನನ್ನ ಜೊತೆ ಅದೆಂತ ಕೆಲಸ ರೀ?
ಏ ಒಂದೇ ಒಂದು ಮಾತು ಮಾತಾಡ್ದತ್ತವಿ.
ಹೌದು, ಏನ್ರಿ?
ನೀವು ಹೆಂಗದ ನವಿ
ಅದಾರ್ರಿ.
ಮುಟ್ ನೋಡ ಬೇನು ಬರೀ ಮುಟ್ ನೋಡು. ಇವತ್ತಿಗೆ ಚಿಕ್ಕವಿ
ಹಾಂ, ಮಸ್ತ್ ಅದಾನ್ರಿ.
ಹೆಂಗದನ ಇವನ್ ಮ್ಯಾಲ ಮುಕ್ಕೊಂಡ ತಿಕ್ಕೋ ಗಾದಿ ಮೇಲೆ ಮುಕ್ಕೊಂಡ್ ಹಾಕ ನಿಂಗ.
ಏ ಏನ್ ಮಾತಾಡ್ತೀರಿ? ಮ್ಯಾಲ್ ಮಕ್ಕು ಅಂತಿರಲ್ಲ.
ಇಲ್ಲ ಬಿ ಅಕಸ್ಮಾತ್ ನೀ ಕಟ್ಟಿ ಗಿಟ್ಟಿ ಮ್ಯಾಲ ಮ್ಯಾಲ ಜಾರಿ ಬಿದ್ದೆ ಅಂದ್ರೆ ಪುಟ್ಟದಂಗೆ ಪುಟ್ಟಿತೀನಿ, ಅಟ್ಟೆ ಮತ್ತೆ ಇರ್ತಾನವ.
ಹಾಂ ಹಾಂ
ಎಷ್ಟೆಲ್ಲ ಹೆಂಗದಾವಿ
ಆ ಹೇರ್ ಸ್ಟೈಲ್ ನೋಡಕ್ ಮಸ್ತ್ ಐತ್ರಿ.
ಟಿ ಶರ್ಟ್ ಅವಿ
ಟಿ ಶರ್ಟ್ ಅಲ್ರಿ ಇದು, ಶರ್ಟ್.
ಶರ್ಟ್ ಏನವಿ ಅವ ಎಲ್ಲಿ ಹೊಲ್ಸಲ್ಲ ಅಲ್ಲೇ ಹೊಲ್ಸೋ ನಿನಗೊಂದ್ರೆ ಜಂಪರ್ ಲಂಗಾದವನಿ ಜಂಪರ್ ಹೊಲ್ಸೋ.
ಹಾಂ,
ಮತ್ತೆ ನಾಳೆ ಮದುವೆ ಬೇಕಾಕದ ಕೆಲ್ಸ ಇತ್ತದ ನಿನ್ನ ಹತ್ರನೇ.
ಅಲ್ಲಿ ನೀವು ಎದಕ್ಕೆ ಬಂದಿರಿ ಇಲ್ಲಿ? ಹಾಂ ಹೇಳ್ರಿ, ಮತ್ತೆ ಕೆಲ್ಸದ ಬಗ್ಗೆ ಮಾತಾಡ್ರಿ.
ನಿಮ್ಮ ಮನೆ ಯಾರು ದೊಡ್ಡವ್ರದ
ಹಾಂ, ಅದಾರ ಒಳಗೆ, ಒಳಗೆ ಹಿತ್ತಲ್ದಾಗ ಅದಾರ.
ಎಲ್ಲರ ಕರ್ಕೊಂಡು ಹೋಗೋಣ, ಕರ್ಕೊಂಡು ಬಂದ್ರು.
ಅವ್ನ ಯಾಕೆ ಕರ್ಕೊಂಡು ಹೋಗ್ಬೇಕ್ರಿ?
ಮೊದಲು ಹೋಗ್ಬರ್ರಿ ನೀವು, ನಮ್ಮನೆ ಬಿಟ್ಟು ಹೋಗ್ರಿ.
ಎಲ್ಲಿಗೆ ಬಿ? ಈಗ ಇವ ಅದಲ್ಲ, ರಾತ್ರಿನ ಒಟ್ಟ ಬ್ಯಾಸರ ಆಗಲ್ಲ ಹಂಗೆ ಮಾಡ್ತಾನ.
ಹಾ
ಅದೇ ಹಾಡ ಹಾಡ್ತಾನವ.
ಆ ಹಾಡಾಡತ್ತೋಡ್ ನಾ ಏನ್ ಮಾಡ್ಲಿ ರೀ? ನಮ್ಮ ಮನ್ಯಾಗ ನಾ ಮಕ್ಕೊಂಡಿರ್ತೀನಿ.
ಅದೇ ನಿಮ್ಮ ಮನೆ ಮತ್ತೆ ಅವ ಏ ಹಾಡ್ಬಿಡು ಹಾಡ್ಬಿಡು ಹೀಗೆ.
ಅಲ್ಲ, ಓನ್ಯಾಗೊಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ್ ಡಂಬರ್ ಬೇಕ, ಸುಂಬಳ ಸೋರ್ಸಾಕ, ಏ ವಕೀಲರಿಗೆ ಕೋರ್ಟ್ ಬೇಕ, ನ್ಯಾಯ ಕೊಡ್ಸಾಕ.
ಹಾಂ
ಡಡಡಡ, ಡಡಡಡ.
ಏ ನಾಳೆ ಕಿವ್ಯಾಗ ಹಾಡಾಕತ್ತಲ್ಲ ಒಳಗೆ ಹೋಗ, ಒಳಚಿಲ್ಕ ಐತೆ ನೋಡ್ಕೊಂಡ್ ಹೋಗಿ ಒಳಗು.
ಹಾ ಐತ್.
ಏ ಯವ್ವ, ನಮ್ಮಪ್ಪ ನಮ್ಮಪ್ಪ ನನ್ನ ಹೊಡೆದು ನಮ್ಮ ಮನೆಗೆ ಯಾರಿಗೂ ಹೋಗ್ಬೇಕಾಗಲ್ಲ ಬ್ಯಾಡ್ರಿ.
ಅಲ್ಲ ಒಳಚಿಲ್ಕ ಮತ್ ನಾಳೆ ಹಂಗೆ ಮುಖಂದ್ರ ನೀವಿಬ್ರು
ನಮ್ಮಪ್ಪ ನನಗ್ ಬೈತಾನ್ರಿ, ನೀವು ಹೋಗ್ರಿ ಮೊದ್ಲು ಹೋಗ್ರಿ, ನಡೀರಿ.
ನಾಳೆ.
ನಮ್ಮ ಮನ್ಯಾಗ ಬರೋ ಹೊತ್ತಾತ,
ಏ ಮಾಮ, ಮಾತಾಡಪ್ಪ, ಏನಾರ ಹೇಳಿಕೀಯ?
ನಾ ಹೇಳಿ ಸುಮ್ರು, ನೀ ಸ್ವಲ್ಪ ನೀರು ತಂಬ ಗುಡಿಯಪ್ಪ.
ನೀರು ಕುಡಿದು ಹೋಗ್ಬೇಕ್ರಿ.
ಹ್ಞೂ ಆಯ್ತು ಆಯ್ತು. ಆಕಿ ನೀರು ತರಕ ಒಳ್ಳೆ, ನೀ ಹಿಂಗೆ ಆಶ್ ಹೋಗಿ ಒಳಚಿಲ್ಕ ಕರೆಕ್ಟಾಗಿ ನೋಡ್ಕೊಂಡ್ ಹೋಗು ಹೋಗು, ಬಿಟ್ಟು ಹೋಗು ಮಾರೆ ಹೋಗು.
ಹಾ ಹಾ, ಚಪ್ಪಲ್ ಮತ್ತ? ಹಾ
ಎಲ್ಲಿ ಚಪ್ಪಲ್ ತೊಗೊಂಬರ್ತೀನಿ ಕೂತಲ್ಲ ನೋಡಾಕಿಲ್ಲಿ, ಹೋಗು ಪಟ್ಟಣ ಹೋಗು.
ಹಾ, ನೋಡ್ಕೊಂತಿರಪ್ಪ, ಮೊದ್ಲ ತುಟ್ಟಿ ಹೋದ ಚಪ್ಪಲ.
ಹಾಂ ಹೋಗು ಹೋಗು, ಒಳಗೆ ಹೋಗ್ಲೇ. ಎಡ್ಸಿ ಮಗ ಹೋಗಿದ್ದೆ ಕರೆಕ್ಟ್ ಆಯ್ತು. ನಾಳೆ ಒಳಚಿಲ್ಕ ಕರೆಕ್ಟಲ್ಲಿ ನೋಡ್ಬೇಕಿಲ್ಲ, ಗೊತ್ತಾಗಬೇಕಿಲ್ಲ. ಇಲ್ಲೇ ಕುಂದ್ರಮ್ಮ, ಚಪ್ಪಲೊಂದು ಇಲ್ಲೇ ಇಟ್ಟು ನಡಿಸಿ ಮಗವ.
ಅಯ್ಯೋ, ಚಾವಿಲಿ ಅಲ್ಲೇ ಕಟ್ಟಿ ಮೇಲೆ ಇಟ್ಟು ಬಂದ್ಬಿಟ್ಟೆ.
ಹೌದಾ, ತೊಗೊಂಬರಂಬಲ್ಲಿಪ್ಪ.
ಬಾಲಿಪ್ಪ ಹೋಗಂಬ, ಜಲ್ದಿ ಜಲ್ದಿ ಹೋಗಂಬಪ್ಪ ಮರ.
ಇವ ಏನು ಒಳಗೆ ಗಪ್ಪ ಅಂದಲ್ಲ, ಓ ಬರ್ತಾನಿಲ್ಲ. ಹೇ ಓ ಇದೇನು
ಯಾರು ನೀನ?
ನೀವೇ ರೀ ಅಣ್ಣ?
ನಾವ ನಮ್ದ ಮನಿ ಒಯ್ದ.
ಅಣ್ಣ ಇದು ನಿಮ್ಮ ಮನೆ ರೀ?
ಹಾ, ಒಳಗಿದ್ದಕ್ಕೆ ನಮ್ಮ ತಂಗಿ.
ನಿಮ್ಮ ತಂಗಿ ರೀ?
ಹಾ ಹೌದಾ?
ನೀರು ಕುಡಿಯಕ್ಕೆ ಬಂದಿದ್ದೀನಿ ರೀ ಅಣ್ಣ. ಹಾಂ ನೀವು ಈ ಕಡೆ ಬಂದಿರಲ್ಲ, ಮತ್ತೆ ಮನೆ ಬಿಟ್ಟು ಹೊರಗಿದ್ರಿ?
ಮತ್ ನಮ್ಮ ಮನಿ ಬರ್ಬೇಕಲ್ಲ.
ಚಾವಿ ಚಾವಿ ತಗೋಕ್ ಬಂದಿದ್ದಿಲ್ಲಿ.
ಹೌದ್ರಿ.
ಹಾ,
ಏ ಹಳೆದಾರ ಬಾರೋ. ಏ
ಏ ಬಂದ್ ತಡಿ ಮಾಮ, ಒಳ ಚಿಲ್ಕ ನೋಡೋದು ನಟ.
ಅವ ಯಾರ?
ಅದೇನ ಒಳಗೇನ ಬಿದ್ದಿತ್ತತ್ರಿ, ಅದಕ್ಕೆ ತರಾಕ್ ಹೋಗ್ಯಾನ್ರಿ. ಬ್ಯಾಟ್ ಬಾಲ್ ರೀ ಆಡಕತ್ತಿದ್ರಿ, ಒಳಗೆ ಚೆಂಡ ಬಿದ್ದಿತ್ರಿ, ತರಾಕ್ ಹೋಗ್ಯಾನ್ರಿ.
ಹೌದಾ, ಚಂಡ
ಹಾಂ ಏ ಬಾರೋ, ಏ ಏ ಬಾ ಜಲ್ದಿ ಬಾರೋ ಯಪ್ಪ ಅಂತದನ್ರಿ.
ಏ ಬಂದ್ ತಡಿ ಮಾಮ.
ಬಾ ಬಾ ಜಲ್ದಿ ಬಾ ಜಲ್ದಿ ಬಾ.
ಏ, ಏನು ಮಾಮ ನಿಂದ?
ಸಿಕ್ತಾ? ಬಾಲ್ ಬಾಲ್ ಬಿದ್ದಿತ್ರಣ್ಣ.
ಯಾರವ?
ಇವ ರೀ, ಇವ ನಮ್ಮ ಹಳೇದಾರ್ರಿ. ಒಳಗ ಬಾಲ್ ಬಿದ್ದಿತ್ರಿ, ಬ್ಯಾಟ್ ಬಾಲ್ ಆಡತ್ತಿದ್ದಿ, ಬಾಲ್ ಬಿದ್ದಿತ್ತು.
ನಿಮ್ಮ ಮಳೆ ಒಳಗೇನ್ ಮಾಡತ್ತಿದ್ದಿಲ್ಲ?
ಬಾಲ್ ಇಲ್ಲ ಅಲ್ಲಿ, ಬಾಲ್ ಇಲ್ಲ,
ಅದೇ ಬಾಲ
ಏ ಬಾಳ
ಬಾಲಣ್ಣ, ಬಾಲ್ ಬಿದ್ದಿತ್ತು, ಅಲ್ಲೇ ತೋತಿ ಬಿಡೋಣ,
ಅಲ್ಲ, ಬಾಲ್ ಇಲ್ಲ ಅಂತ ನಾವ.
ಏನ್ ಬಾಳ
ಅರ್ಗೆ ಕೊಡ್ ತೋತಿ ಬಿಡೋಣ.
ಬಾಲ್ ಇಲ್ಲ.
ಹೋದ್ರ ಅವ್ರ?
ಇಲ್ಲಿಬ್ರು ಅಣ್ಣಾರ
ಯಾರನ್ನಾರ
ನೀರ ಯಾರಿಗೆ ಅವ್ವ ನೀರ?
ಇಲ್ಲಿಬ್ರು ಬಂದ್ ಕುಂತಿದ್ರಣ್ಣ, ಅವ್ರಿಗೆ ತಗೊಂಬಂದೆ ನೀರ್ ತಂಬ ಅಂದ್ರ.
ಯಾರವ್ರ?
ಯಾರನ್ನಪ್ಪ ಬಂದಿದ್ರು ನೀರ್ ಕೊಡ್ರಿ ಅಂದ್ರ ತಗೊಂಬರಕಂತ ಹೋಗಿದ್ದೆ. ಎಲ್ಲಿ ಹೋದ್ರ ಅವ್ರು?
ಹೋದ್ರ ಅವ್ರ.
ಹೋದ್ರ?
ಚಾವಿ ಸಿಗ್ತೇನ್ಲೇ ನಿಂಗ?
ಸಿಕ್ಕತ್ ಬಾ, ಹೋಗ್ಬಾ.
ನಡಿ.
ಅಕ್ಕ, ಏ ಅಕ್ಕ, ಅಕ್ಕ,
ಏನಪ್ಪ?
ಅಕ್ಕ, ನಿಮ್ಮ ಅಣ್ಣ ರಿಲೀಸ್ ಆಗ್ಯಾನ ಅಕ್ಕ, ಪೇಪರ್ನದು ಎಲ್ಲ ಬಿಟ್ರಕ್ಕ.
ಅಯ್ಯೋ, ಎಂತ ಹಳೆ ಸುದ್ದಿ ಹೇಳತ್ತಪ್ಪ. ಅವ್ನು ಬಂದ್ ಮನಿಗ್ ಬಂದ್ ಬೆಟ್ಟಾಗ ಹೋಗಾನ ಹೋಗ.
ಬಂದ್ ಹೋದ ಅಕ್ಕ?
ಬಂದ್ ಹೋಗ್ಯಾನ. ಇನ್ನೊಂದ್ಸರಿ ಇಂಥವೇನ್ರ ಸುದ್ದಿ ತಗೊಂಡ್ ಬಂದಿ ನಿನ್ ಎದೆ ಮೇಲೆ ಕಾಲಿಟ್ಟು ಹೊಡೆದ ಬಿಡ್ತೀನಿ ನಿನ್ನ.
ಇಲ್ಲ ಅಕ್ಕ, ನಾ ಹೇಳಕ್ ಬಂದಿನ ಅಕ್ಕ.
ನಡಿ, ಬಂದ್ ಹೋಗ್ಯಾನ ಹೋಗ. ಎತ್ತಾಗಿನ ಬರ್ತಾವ ಏನು?